ಹೇಳಿ ನಾವೆಲ್ಲ ಅಪೇಕ್ಷೆ ಪಟ್ಟು ತಮ್ಮಲ್ಲಿ ವಿನಂತಿ ಮಾಡಿದಂಥ ಸಂದರ್ಭದಲ್ಲಿ ಇದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ಮೊಟ್ಟ ಮೊದಲದಾಗಿ ತಮಗೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತಾ, ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಕರ್ನಾಟಕದ ಅಭಿವೃದ್ಧಿಯ ವಿಚಾರದಲ್ಲಿ ಒಂದು ಸಮತೋಲನವನ್ನ ತರುವಂತ ನಿಟ್ಟಿನಲ್ಲಿ ಈ ಭಾಗದ ಉತ್ತರ ಕರ್ನಾಟಕ ಜನರ ಒಂದು ಅಪೇಕ್ಷೆ ಇರುವಂಥದ್ದು, ಎಲ್ಲೋ ಒಂದು ಕಡೆ ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ವಿಚಾರದಲ್ಲಿ ಸರ್ಕಾರ ಹಿಂದೇಟಾಗ್ತಾ ಇದೆ. ಕಳೆದ ಹಲವಾರು ದಶಕಗಳಿಂದ ಉತ್ತರ ಕರ್ನಾಟಕದ ಅಭಿವೃದ್ಧಿ ವಿಚಾರದಲ್ಲಿ ಮಲತಾಯಿ ಧೋರಣೆ ಆಗ್ತಾ ಇದೆ ಅನ್ನುವ ಅಭಿಪ್ರಾಯ ಸರ್ವೇ ಸಾಮಾನ್ಯವಾಗಿ ಈ ಭಾಗದಲ್ಲಿ ಇರುವಂಥದ್ದು. ಇವತ್ತು ಅಭಿವೃದ್ಧಿ ಯೋಜನೆಗಳಲ್ಲಿ ಸಮತೋಲನ ಆಗಬೇಕು ಅಂತ ಹೇಳಿ ಯಾವಾಗ ಆಗಲಿಲ್ಲ, ಒಂದು ಪ್ರತ್ಯೇಕತ ಒಂದು ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವ ಧ್ವನಿಯೂ ಕೂಡ ಹಲವಾರು ಬಾರಿ ಈ ಭಾಗದಲ್ಲಿ ಧ್ವನಿ ಎದ್ದಿರುವಂಥದ್ದು ಕೂಡ ನಮಗೆಲ್ಲ ತಿಳಿದಿರುವಂತಹ ವಿಚಾರ. ಇವತ್ತು ಈ ಭಾಗದಲ್ಲಿ ನೀರಾವರಿ ಯೋಜನೆಗಳು ಅಪೂರ್ಣಗೊಂಡಿರ್ತಕ್ಕಂಥ ವಿಚಾರ ಇರಲಿ, ಕಬ್ಬು ಬೆಳೆಗಾರರ ಸಮಸ್ಯೆಗಳು ಏನು ಈ ಭಾಗದಲ್ಲಿ ಸ್ಪೆಷಲ್ ಎಕನಾಮಿಕ್ ಝೋನ್ಗಳನ್ನು ಮಾಡಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಹಕಾರವನ್ನು ಕೊಡುವಂಥದ್ದು, ಪ್ರವಾಸೋದ್ಯಮ ಅಷ್ಟೇ ಅಲ್ಲ, ಹಿಂದಿನ ಸರ್ಕಾರಗಳು ಏನು ಕೆಲವು ಯೋಜನೆಗಳನ್ನ ನೀಡ್ಕೊಂಡು ಬಂದಿದ್ರು ಅವು ಕೂಡ ಅಪೂರ್ಣವಾಗಿ ಅದಕ್ಕೆ ಹಿಂದಿನ ಸರ್ಕಾರ ಸಹಕಾರವನ್ನು ಕೊಡದೇ ಇರುವಂಥದ್ದು ಕೂಡ ಇವತ್ತು ಸಾಕಷ್ಟು ಚರ್ಚೆ ಆಗ್ತದೆ ಮನ್ನ ಸಭಾಧ್ಯಕ್ಷರೇ. ಒಂದು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಉತ್ತರ ಕರ್ನಾಟಕದಲ್ಲಿ ಈ ರೀತಿಯ ಅಭಿಪ್ರಾಯಗಳು ಮೂಡಿದೆ ಅಂತ ಹೇಳಿದ್ರೆ, ಯಾವತ್ತೂ ಕೂಡ ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ಯಾವ ರೀತಿ ಅಭಿವೃದ್ಧಿಗೆ ರಾಜ್ಯ ಸರ್ಕಾರಗಳು ಒಂದು ಮಹತ್ವನ ನೀಡ್ತದೆ, ಈ ಭಾಗದಲ್ಲಿ ನೀಡ್ತಾ ಇಲ್ಲ ಅಂತಕ್ಕಂಥದ್ದು. ಒಂದು ಅಭಿವೃದ್ಧಿ ಕಡೆಗಣನೆ ಆಗಿರ್ತಕ್ಕಂಥದ್ದು ಇರ್ಬೋದು, ಮತ್ತೆ ಕಾವೇರಿಗೆ ಸಿಗ್ತಕ್ಕ ಕಾವೇ ಕಾವೇರಿಗೆ ಸಿಗ್ತಕ್ಕಂಥ ನ್ಯಾಯ ಕೃಷ್ಣಾಗೆ ಸಿಗ್ತಾ ಇಲ್ಲ, ತುಂಗಭದ್ರಾಗೆ ಸಿಗ್ತಕ್ಕಂಥ ನ್ಯಾಯ ಈ ಭಾಗದ ಘಟಪ್ರಭ ಮಲ್ಲಪ್ರಭೆಗೆ ಸಿಗ್ತಾ ಇಲ್ಲ ಅನ್ನುವ ಚರ್ಚೆ ಸರ್ವೇ ಸಾಮಾನ್ಯವಾಗಿ ನಡೀತಾ ಇದೆ. ಇದ್ರ ಮಧ್ಯೆ ಕಳೆದ ಹಲವಾರು ತಿಂಗಳುಗಳಿಂದ ಕಬ್ಬು ಬೆಳೆಗಾರರ ಸಮಸ್ಯೆ ಇವೆಲ್ಲವೂ ಕೂಡ ಇವತ್ತು ಚರ್ಚೆ ಆಗ್ತಾ ಇದೆ ಮಾನ್ಯ ಸಭಾಧ್ಯಕ್ಷರೇ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಇನ್ನು ಈ ರಾಜ್ಯ ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿದೆ.
ಕಳೆದ ಎರಡೂವರೆ ವರ್ಷದಲ್ಲಿ ಯಾಕೋ ಏನೋ ರಾಜ್ಯ ಸರ್ಕಾರ ರಾಜ್ಯದ ಅಭಿವೃದ್ಧಿ ಇರ್ಬೋದು ಮತ್ತು ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳಿರ್ಬೋದು, ಈ ಭಾಗದ ರೈತರ ಸಮಸ್ಯೆ, ಕಬ್ಬು ಬೆಳೆಗಾರರಿರ್ಬೋದು, ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರ ವಿಚಾರ ಇರ್ಬೋದು, ತೊಗರಿ ಬೆಳೀತಕ್ಕಂಥ ರೈತರ ವಿಚಾರ ಇರ್ಬೋದು, ಒಟ್ಟಾರೆಯಾಗಿ ರೈತರ ಬಗ್ಗೆ ಈ ರಾಜ್ಯ ಸರ್ಕಾರ ಗಮನ ಗಮನ ಹರಿಸದೇ ಇರುವಂಥದ್ದು ಅಥವಾ ದಿವ್ಯ ನಿರ್ಲಕ್ಷ್ಯವನ್ನ ಏನು ರಾಜ್ಯ ಸರ್ಕಾರ ಇವತ್ತು ತಾಳಿರ್ತಕ್ಕಂಥದ್ದು ಒಂದು ರೀತಿ ಈ ಭಾಗದ ರೈತರು ಸರ್ಕಾರದ ವಿರುದ್ಧ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾನ್ಯ ಸಭಾಧ್ಯಕ್ಷರೇ, ಒಂದು ಕಡೆ ಈ ಸರ್ಕಾರ ಉತ್ತಮ ಗುಣಮಟ್ಟದ ಬೀಜವನ್ನ ವಿತರಣೆ ಮಾಡುವಂಥದ್ದಾಗ್ಲಿ, ರೈತ ಬೆಳೆದಂತ ಬೆಳೆಗೆ ಒಂದು ವೈಜ್ಞಾನಿಕ ಬೆಲೆ ಅಥವಾ ಮಾರುಕಟ್ಟೆ ನಿರ್ಮಾಣ ಮಾಡ್ತಕ್ಕಂಥದ್ದಾಗ್ಲಿ, ಇವೆಲ್ಲದರಲ್ಲೂ ಕೂಡ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಮಾನ್ಯ ಸಭಾಧ್ಯಕ್ಷರೇ. ಬೆಲೆ ಕುಸಿತ ಇರ್ಬೋದು, ಅಸಮರ್ಪಕ ಅಸಮರ್ಪಕ ಬೆಳೆ ಪರಿಹಾರ ಇರ್ಬೋದು, ನೀರಾವರಿ ಯೋಜನೆಗಳು ನೆನೆಗುದಿಗೆ ಬಿದ್ದಿರುವಂಥದ್ದು, ಮತ್ತೆ ಏನಿವತ್ತು ಆ, ಸರ್ಕಾರಿ ಇಲಾಖೆಗಳಲ್ಲಿ ನೇಮಕಾತಿ ಆಗದೇನೆ ಇವತ್ತು ಯುವಕರು ಇವತ್ತು ಪರದಾಡ್ತಾ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಇದರ ನಡುವೆ ಇದರ ನಡುವೆ ಇವತ್ತು ಮುಖ್ಯಮಂತ್ರಿ ಕುರ್ಚಿಗೆ ಕಾಳಗ ಇವತ್ತು ಪ್ರಾರಂಭ ಆಗಿದೆ ಕಳವ ಕಳೆದ ಕೆಲವಾರು ತಿಂಗಳುಗಳಿಂದ. ಇದರ ಪರಿಣಾಮ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಾದ ಹಾಗೆ ಸಚಿವ ಸಂಪುಟ ಸದಸ್ಯರಿಗೆ ರಾಜ್ಯದ ಸಮಸ್ಯೆ ಆಗಲಿ, ರೈತರ ಸಮಸ್ಯೆ ಆಗಲಿ, ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಯಾವುದೊಂದು ಕಾಳಜಿ ತೋರ್ತಾ ಇಲ್ಲ ಅನ್ನುವ ಭಾವನೆ ಇವತ್ತು ಎಲ್ಲ ಕಡೆ ಇವತ್ತು ಇರುವಂಥದ್ದು. ಮಾನ್ಯ ಸಭಾಧ್ಯಕ್ಷರೇ, ನಾನು ವಿಶೇಷವಾಗಿ ಸಂದರ್ಭದಲ್ಲಿ ಉಲ್ಲೇಖ ಮಾಡುವಂಥದ್ದು ಪ್ರಪ್ರಥಮವಾಗಿ ರೈತರ ವಿಚಾರದಲ್ಲಿ. ಇವತ್ತು ರೈತರು ರೈತರು ಇವತ್ತು ಕೃಷಿಕರು, ಅದು ಯಾಕೇನೋ ಗೊತ್ತಿಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ಕೃಷಿಕ ಕೃಷಿಕರ ಬಗ್ಗೆ ಎಷ್ಟೊಂದು ಅಸಡ್ಡೆ ಯಾಕೆ ಅಂತ ನಮಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಅತಿವೃಷ್ಟಿ ಆದಂಥ ಸಂದರ್ಭದಲ್ಲಿ ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ ಗುಲ್ಬರ್ಗ, ಬೀದರ್, ರಾಯಚೂರು, ಕೊಪ್ಪಳ ಜಿಲ್ಲೆ ಎಲ್ಲ ಕಡೆನೂ ಪ್ರವಾಸ ಮಾಡಿದ್ವಿ. ವಿರೋಧ ಪಕ್ಷದ ನಾಯಕರು ಸಹ ಬೆಳಗಾವಿ ಮತ್ತು ವಿಜಯಪುರ ಜಿಲ್ಲೆಗಳಲ್ಲಿ ಪ್ರವಾಸವನ್ನ ಮಾಡಿದ್ರು. ನಮ್ಗೆ ಹೋದಾಗ ಆಶ್ಚರ್ಯ ಆಗಿರ್ತಕ್ಕಂಥದ್ದು, ಇವತ್ತು ರೈತರು ಅವರು ಬೆಳೆದಂತ ಬೆಳೆ ಇವತ್ತು ಕೈಗೆ ಬಂದಂತ ತುತ್ತು ಬಾಯಿಗೆ ಬರದೇ ಇರತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಕರ್ತವ್ಯ ಇತ್ತು ಮಾನ್ಯ ಸಭಾಧ್ಯಕ್ಷರೇ, ತತ್ಕ್ಷಣ ಸಂಬಂಧಪಟ್ಟಂತ ಉಸ್ತುವಾರಿ ಸಚಿವರಾಗ್ಲಿ, ಕೃಷಿ ಸಚಿವರಾಗ್ಲಿ, ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಅಲ್ಲಿ ಧಾವಿಸಿ ಹೋಗ್ಬೇಕಾಗಿತ್ತು. ಯಾವ ರೈತ ಸಂಕಷ್ಟದಲ್ಲಿದ್ದಾರೆ, ಸಂಕಷ್ಟದಲ್ಲಿರ್ತಕ್ಕಂಥ ರೈತ ಬೆಳೆ ನಾಶ ಆದಾಗ ಆ ಬಡವ ತನ್ನ ಮನೆಯನ್ನ ಕಳ್ಕೊಂಡಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ತತ್ಕ್ಷಣ ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥದ್ದು ಅದರ ಆದ್ಯ ಕರ್ತವ್ಯ ಆಗಿತ್ತು. ಇವತ್ತು ಪರ ಸಂದರ್ಭ ಹೇಗೆ ಸೃಷ್ಟಿ ಆಯಿತು ಅಂತ ಹೇಳಿದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಹೆಲಿಕಾಪ್ಟರ್ ತೆಗೆದುಕೊಂಡು ವೈಮಾನಿಕ ಸಮೀಕ್ಷೆ ಮಾಡಿದ್ರು, ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಸಚಿವರುಗಳು ಕೂಡ ಸಚಿವರು ಕೂಡ ಹೆಲಿಕಾಪ್ಟರ್ ತಗೊಂಡು ವೈಮಾನಿಕ ಸಮೀಕ್ಷೆ ಮಾಡ್ತೇವೆ, ಇವತ್ತು ಗ್ರೌಂಡ್ ರಿಯಾಲಿಟಿ ಏನು ಅಂತೇಳಿ ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡೋದಿಲ್ಲ ಅಂತ ಹೇಳಿದ್ರೆ ಯಾವ ರೀತಿ ರಾಜ್ಯ ಸರ್ಕಾರ ಇವತ್ತು ರೈತರ ಸಮಸ್ಯೆಗೆ ಸ್ಪಂದನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಸಾಧ್ಯ ಆಗ್ತದೆ ಮಾನ್ಯ ಸಭಾಧ್ಯಕ್ಷರೇ? ಇವತ್ತು ಈ ರೀತಿ ಒಂದು ಅಸಡ್ಡೆಯನ್ನು ಇವತ್ತು ರಾಜ್ಯ ಸರ್ಕಾರ ಏನು ತೋರ್ತಾ ಇದೆ. ಎಲ್ಲೋ ಒಂದ್ ಕಡೆ ಈ ರಾಜ್ಯ ಸರ್ಕಾರ ಒಂದ್ ರೀತಿ ಬೇಜವಾಬ್ದಾರಿತನದ ವರ್ತನೆ ಇವತ್ತೇನಿದೆ, ಇವತ್ತು ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರದ ಒಂದು ಇಚ್ಛಾಶಕ್ತಿಯ ಕೊರತೆನೂ ಕೂಡ ಇವತ್ತು ಎದ್ದು ಕಾಣ್ತಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದ್ರು, ಏನು ರಾಜ್ಯದಲ್ಲಿ ಇವತ್ತು ಅತಿವೃಷ್ಟಿ ಆಗ್ಲಿ ಬರ ಆಗ್ಲಿ ಮೊದಲ ಬಾರಿ ಅಲ್ಲ, ಹಲವಾರು ವರ್ಷಗಳ ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ಅತಿವೃಷ್ಟಿ ಬರ ಬಂದಂತ ಸಂದರ್ಭದಲ್ಲಿ ಆ ಕಾಲಘಟ್ಟದಲ್ಲಿ ಯಾವ ರೀತಿ ರಾಜ್ಯ ಸರ್ಕಾರಗಳು ನಡೆದುಕೊಂಡಿದ್ದಾವೆ ಅನ್ನೋ ಉದಾಹರಣೆಗಳು ನಮ್ಮ ಮುಂದೆ ಇದೆ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಇದೇ ಬೆಳಗಾವಿ ಜಿಲ್ಲೆಯಲ್ಲಿ ಮಾನ್ಯ ಸಭಾಧ್ಯಕ್ಷರೇ ಅವರು ಏಕಾಂಗಿ ಆಗಿದ್ರು, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಕೂಡ ಆಗಿರ್ಲಿಲ್ಲ. ತತ್ಕ್ಷಣ ಇಲ್ಲಿಗೆ ಬಂದು ಏನು ಬಡವರು ಮನೆಯನ್ನ ಕಳೆದುಕೊಂಡಿದ್ರು, ಮನೆಯನ್ನ ಕಳೆದುಕೊಂಡಂತ ಬಡವರಿಗೆ ಕೇಂದ್ರದ N D R F norms ಪ್ರಕಾರ ಒಂದು ಲಕ್ಷ ಇದ್ರೆ ರಾಜ್ಯ ಸರ್ಕಾರ ನಾಲ್ಕು ಲಕ್ಷ ರೂಪಾಯಿನ ಘೋಷಣೆ ಮಾಡಿ ತತ್ಕ್ಷಣ ಬಡವರ ನೆರವಿಗೆ ಬರ್ತಕ್ಕಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಮಾಡಿದ್ರು. ಅದೇ ರೀತಿ ಬೆಳೆ ನಾಶ ಆದಂತ ಸಂದರ್ಭದಲ್ಲೂ ಕೂಡ ಆ ರೈತರಿಗೆ ಆ ರೈತರಿಗೆ ಪರಿಹಾರವನ್ನ ಬೆಳೆ ನಾಶ ಆದಂತ ಸಂದರ್ಭದಲ್ಲಿ ಪರಿಹಾರವನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಈ ಸಂದರ್ಭ ಉಲ್ಲೇಖ ಮಾಡ್ತೇನೆ.
Vijayendra Vijayendra ಅವರೇ, ವಿಜಯೇಂದ್ರ ಅವ್ರೆ, ನಾನು ನಿಮ್ಮ ಇದಕ್ಕೆ ಹೇಳ್ತಾ ಇದ್ದೀನಿ. No no I am not ಅಲ್ಲ, ನಾನು ಇಂಟರ್ಫಿಯರ್ ಮಾಡ್ತಾ ಇಲ್ಲ.
ವಿಶೇಷವಾಗಿ ವಿಶೇಷವಾಗಿ ಮಾನ್ಯ ಸಭಾಧ್ಯಕ್ಷ, ಕಬ್ಬು ಬೆಳೆಗಾರರು ಕಬ್ಬು ಬೆಳೆಗಾರರು ನಿನ್ನೆ ಮೊನ್ನೆಯ ದಿನ ಅಲ್ಲ, ಕಳೆದ ಎರಡು ಮೂರು ತಿಂಗಳುಗಳಿಂದ ಕಳೆದ ಎರಡು ಮೂರು ತಿಂಗಳಿಂದ ರೈತರು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ರು.
ಅವ್ರು
ಇದೇ ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ ಕ್ರಾಸ್ನಲ್ಲಿ ನಾಲ್ಕೈದು ದಿನಗಳು ಸತತವಾಗಿ ರೈತ ಒಂದು ಸಂಘಟನೆಗಳ ನೇತೃತ್ವದಲ್ಲಿ ಹೋರಾಟ ಆಗ್ತಾ ಇದ್ರೆ ಯಾವುದೇ ಸಚಿವರು ಅಲ್ಲಿಗೆ ಹೋಗೋದಿಲ್ಲ. ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ, ಅವರ ಸಮಸ್ಯೆ ಏನು, ಸಮಸ್ಯೆಗೆ ಪರಿಹಾರ ಏನು, ಅದು ಕೇಳ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರದ ಕಡೆಯಿಂದ ಆಗಿಲ್ಲ.
ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ ನಾನು ಅಲ್ಲ, ನನಗೆ ಒಂದು ಒಂದೇ ನಿಮಿಷ ನಾನು I request honourable member to yield.
ನಾವು ನಮ್ಮ ಪಕ್ಷದ ಮುಖಂಡರು ಮಾನ್ಯ ಸಭಾಧ್ಯಕ್ಷರೇ, ನಾವು ನಮ್ಮ ಸಭಾಧ್ಯಕ್ಷರು ಮಾನ್ಯ ಸಭಾಧ್ಯಕ್ಷರೇ ಮಾನ್ಯ ಸಭಾಧ್ಯಕ್ಷರೇ
ಸ್ವಲ್ಪ ಕರೆಕ್ಷನ್ ಮಾಡ್ಲಿಕ್ಕೆ ನಾನು ಅವ್ರು ಟೀಕೆ ಮಾಡ್ತಾ ಇಲ್ಲ. ಇಲ್ಲ, ಒಂದ್ ನಿಮಿಷ ವಿಜೇಂದ್ರ ಅವರೇ, ವಿಜೇಂದ್ರ ಅವರೇ, ಅಲ್ಲ, I am not interfering.
ಮಾನ್ಯ ಸಭಾಧ್ಯಕ್ಷರೇ ಆಮೇಲೆ ಸ್ಪಷ್ಟತೆ ಕೊಡ್ಲಿ, ಆಮೇಲೆ ಸ್ಪಷ್ಟನೆ
I am
ಇದೀನಿ ಗುರ್ಲಾಪುರ್ ಕ್ರಾಸಿಗೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ತಪ್ಪಾಗತ್ತೆ.
ಕೊಡ್ಲಿ. ನಾ ಮುಗಿಸ್ಬಿಡ್ತೇನೆ ಸಭಾಧ್ಯಕ್ಷ, ನಾ ಮುಗಿಸ್ಬಿಡ್ತೇನೆ. ಮಾನ್ಯ ಸಭಾಧ್ಯಕ್ಷರೇ, ನಾನು ಈಲ್ಡ್ ಆಗ್ತಾ ನಾನು ಮುಗಿಸ್ತೇನೆ, ಬೇಗ ಮುಗಿಸ್ತೇನೆ.
ನಾನು ಹೋದವನೇ ಇಲ್ಲಿ ಕುಂತಿದ್ದೀನಿ.
ನಮ್ಮ ವಿಚಾರ ಇಷ್ಟೇನೆ. ಕಬ್ಬು ಬೆಳೆಗಾರರು
ನೀವು ಈಲ್ಡ್
ಅಧ್ಯಕ್ಷರೇ,
ಬೀದಿಗಿಳಿದು ಹೋರಾಟ
ಆಗದೆ ಇದ್ರು ಕೂಡ ಏನ್
ನಾನು
ಮಾಡಿದಾಗ ಕಬ್ಬು
ತಪ್ಪಿಲ್ಲ, ಆದ್ರೆ
ಇಂಟರ್ಫಿಯರ್ ಮಾಡ್ತಾ ಇಲ್ಲ
ಬೆಳೆಗಾರರು ಬೀದಿಗಿಳಿದು ಹೋರಾಟ ಮಾಡಿದಾಗ ಮಾನ್ಯ ಸಭಾಧ್ಯಕ್ಷರೇ, ಅಲ್ಲಿ ಯಾರು ಕೂಡ ಸರ್ಕಾರದ ಕಡೆಯಿಂದ ಹೋಗೋದಿಲ್ಲ.
ತಪ್ಪು ಮಾಹಿತಿ ಸಂದೇಶ, ತಪ್ಪು ಸಂದೇಶ ಕೊಡಬೇಡಿ.
ಅಷ್ಟೇ ಅಲ್ಲ, ಅಲ್ಲಿ ಏನು ಇವತ್ತು ರೈತರು ಪರದಾಡ್ತಾ ಇದ್ರು, ಇವತ್ತು ವೈಜ್ಞಾನಿಕವಾಗಿರ್ತಕ್ಕಂಥ ಬೆಲೆ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ರು. ಅದಕ್ಕೆ ಸರಿಯಾದ ಸೂಕ್ತ ಸಂದರ್ಭದಲ್ಲಿ ಇವತ್ತು ರಾಜ್ಯ ಸರ್ಕಾರ ಸ್ಪಂದನೆ ಮಾಡ್ತಾ ಇರ್ತಕ್ಕಂಥದ್ದು ದುರ್ದೈವ ಅನ್ನುವ ಮಾತನ್ನ ಈ ಸಂದರ್ಭ ಹೇಳ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ. ವಿಜಯ ವಿಜೇಂದ್ರ ಒಂದೇ ನಿಮಿಷ ಈಲ್ಡಾಗ್ರಿ ಅಂತ.
ಇವತ್ತು ಕಬ್ಬು ಬೆಳೆಗಾರರ ವಿಚಾರದಲ್ಲಿ ಮಾನ್ಯ ಸಭಾಧ್ಯಕ್ಷರೇ ಹಲವಾರು ಬಾರಿ ಚರ್ಚೆ ಆಗಿದೆ. ಕಳೆದ ಎರಡು ತಿಂಗಳಿಂದ ಯಾವಾಗ ಕಬ್ಬು ಬೆಳೆಗಾರರ ಹೋರಾಟ ನಡೀತಾ ಇತ್ತು, ಪ್ರತಿ ಸಂದರ್ಭದಲ್ಲೂ ಕೂಡ ಪ್ರತಿ ಸಂದರ್ಭದಲ್ಲೂ ಕೂಡ ಇವತ್ತು ಕಬ್ಬು ಬೆಳೆಗಾರರು ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ, ಎಫ್ ಆರ್ ಪಿ ದರವನ್ನ ಫಿಕ್ಸ್ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ, ಇವೆಲ್ಲವೂ ಕೂಡ ಚರ್ಚೆ ಆಗಿದೆ. ನಾನು ಒಪ್ಕೊಳ್ತೇನೆ ಮಾನ್ಯ ಸಭಾಧ್ಯಕ್ಷ. ಅದು ಒಂದು ತಮ್ಮ ಗಮನಕ್ಕೆ, ತಮ್ಮ ಮುಖೇನ ರಾಜ್ಯ ಸರ್ಕಾರ ಗಮನಕ್ಕೆ ತರೋದಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಸಭಾಧ್ಯಕ್ಷ, ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ಅತಿ ಹೆಚ್ಚು ಕಬ್ಬು ಬೆಳೀತಕ್ಕಂಥ ಮೂರನೇ ಅತಿ ದೊಡ್ಡ ರಾಜ್ಯ ಇವತ್ತು ಕಬ್ಬು ಬೆಳೀತಕ್ಕಂಥ ವಿಚಾರದಲ್ಲಿ. ಇವತ್ತು ನ್ಯಾಯಯುತವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕಟಾವು ಸೀಸನ್ ಪ್ರಾರಂಭ ಆಗುವ ಮುಂಚಿತವಾಗಿ ಇವತ್ತು ಕಬ್ಬು ಬೆಳೆಗಾರರನ್ನ ಕರೆದು, ಸಕ್ಕರೆ ಕಾರ್ಖಾನೆಯ ಮಾಲೀಕರನ್ನ ಕರೆದು ಇವತ್ತು ಸಭೆಯನ್ನ ಮಾಡಬೇಕಾಗಿತ್ತು. ಸೂಕ್ತ ಸಮಯದಲ್ಲಿ ಈ ತೀರ್ಮಾನ ಆಗದೆ ಇರೋದ್ರಿಂದ, ಸಭೆ ಆಗದೆ ಇರುವ ಪರಿಣಾಮ ಇವತ್ತು ರೈತರು ಬೀದಿಗಿಳಿದು ಹೋರಾಟನ ಹೋರಾಟವನ್ನ ಪ್ರತಿಭಟನೆ ಮಾಡುವಂತ ಕೆಲಸ ಆಯಿತು. ಮಾನ್ಯ ಸಭಾಧ್ಯಕ್ಷರೇ, ನಾನು ತಮ್ಮ ಮುಖೇನ ಈ ಸದನದ
ಒಂದ್ ನಿಮಿಷ ನೀವು ಈಲ್ಡ್ ಆಗದೆ ಇದ್ರು ತಪ್ಪಿಲ್ಲ.
ಒಂದ್ ಸೆಕೆಂಡ್,
ಮಾನ್ಯ ಸಭಾಧ್ಯಕ್ಷರೇ
ಆ ಗುಡುಗುಂಟಿ ಅವ್ರು ಕುಂತಾರೆ, ಅವ್ರ
ಅವ್ರು ಮತ್ತೆ ಕೆಲವು ಮಿನಿಸ್
ಮಾನ್ಯ ಸಭಾಧ್ಯಕ್ಷರೇ
ಕಬ್ಬು ಬೆಳೆಗಾರ ನೋಡಿ, ಅವರು ಒಬ್ರು ಸದಸ್ಯ, ಅವರು ಈ ಈ ಸಭೆ ಸದಸ್ಯರು, ಅವರೇ ಹೇಳ್ಬಿಡ್ಲಿ ಅವ್ರ ಸಮಸ್ಯೆ ಏನಿದಾವನ್ನ.
ಅಲ್ಲ, ಮಿನಿಸ್ಟರ್ ಏನ್ ಹೇಳ್ತಾರೆ ಕೇಳಿ.
ನಿಮ್ ಹಿಂದೆ ಇದಾರೆ, ಅವ್ರು ಹೇಳಿ ಒಂದ್ ಮಾತು.
ಅಲ್ಲ, ಅವ್ರು ಅವ್ರ್ಯಾಕೆ ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ಅವ್ರ್ಯಾಕೆ ಕುಂತ್ಕೊಳ್ತಾ ಇದ್ದಾರೆ?
ಇಲ್ಲ ಇಲ್ಲಿ ನೋಡಿ, ತಪ್ಪು ಮಾಹಿತಿ ಹೋಗ್ಬಾರ್ದು, ತಪ್ಪು ಮಾಹಿತಿ ಹೋಗ್ಬಾರ್ದು.
ಅಲ್ಲ, ಅವ್ರ ಅವರ ಡಿಪಾರ್ಟ್ಮೆಂಟ್.
ಮಾನ್ಯ ಸಭಾಧ್ಯಕ್ಷರೇ, ಯಾವಾಗ ಅಲ್ಲಿ ಗುರ್ಲಾಪುರ ಕ್ರಾಸ್ ನಲ್ಲಿ ಮಾನ್ಯ ಸಭಾಧ್ಯಕ್ಷರೇ ತಪ್ಪು ಮಾಹಿತಿ ಹೋಗ್ಬಾರ್ದು ಅಂತ ಇದ್ದಿದ್ರೆ ಆ ಗುರ್ಲಾಪುರ ಕ್ರಾಸ್ ನಲ್ಲಿ ಯಾವ ಕಬ್ಬು ಬೆಳೆಗಾರರು ಪ್ರತಿಭಟನೆ ಮಾಡ್ತಾ ಇದ್ರು ಅವಾಗ ಒಂದ್ ಸಚಿವರು ಉತ್ತರ ಕೊಡ್ಬೇಕಾಗಿತ್ತು, ಅಲ್ಲಿ ಬಂದು ರೈತರಿಗೆ ಉತ್ತರನ ಕೊಡ್ಬೇಕಾಗಿತ್ತು.
ನಿಮ್ಮ ಕಾರ್ಖಾನೆ ಮಾಲೀಕರು ಏನೇನ್ ಹೇಳಿದಾರೆ ಅನ್ನೋದು ಇವತ್ತು ಹೈಕೋರ್ಟ್ ನಲ್ಲಿ ಇದೆ ಅಧ್ಯಕ್ಷರೇ. ಸಿಸ್ಮಾದವರು ಹೈಕೋರ್ಟ್ ನಲ್ಲಿ ಏನ್ ರಿಟ್ ಹಾಕಿದ್ದಾರೆ ಅನ್ನೋದು ಅವ್ರ ಪಾರ್ಟಿ ಅಧ್ಯಕ್ಷ ಮೆಂಬರೇ, ಅವ್ರ ಎಂ ಎಲ್ ಎಗಳು ಇವತ್ತು ಅವ್ರ ಕಡೆಯಿಂದಾನೇ ಉತ್ತರ ಕೊಡಿಸಿ.
ಇಲ್ಲ, ನೀವು ಮಾತನಾಡಕ್ಕೆ ಅವಕಾಶ ಕೊಟ್ಟಿದ್ರೆ ನಾನು ಮಾತನಾಡ್ತಾ ಇದ್ದೇನೆ.
ನೀವೇನ್ ಸುಳ್ಳು ಮಾತಾಡಿದ್ರೆ ನಡೆಯುತ್ತಾ?
ನನ್ನ ವಿಷಯ ನಾನು ಯಾವ್ದು ಸುಳ್ಳು ಹೇಳ್ತಾ ಇಲ್ಲ, ನಾನು ಯಾವ್ದು ಸುಳ್ಳು ಹೇಳ್ತಾ ಇಲ್ಲ.
ಮತ್ತೆ ನೀವು ಎರಡು ಕಡೆಯಿಂದ ಕೇಳಿ ಹೇಳ್ಬೇಕು.
ನಾನು
ದಯವಿಟ್ಟು ಕ್ಷಮಿಸ್ಬೇಕು ವಿಜೇಂದ್ರ ಅವರೇ.
ಕಬ್ಬು ಕಬ್ಬು ಮಾಲೀಕರು ನಿಮ್ ಕಾರ್
ನಾನು ಮಾನ್ಯ
ಈಗ ಒಂದು ಅವ್ರ
ನಿಮ್ ಪಾರ್ಟಿ ಅವರೇ ಇದ್ದಾರೆ
ಸಭಾಧ್ಯಕ್ಷರೇ,
ಕನ್ಸರ್ನ್
ಏನಾಗ್ತಾ
ನಾ ಯಾವುದೇ ತಪ್ಪು
ಕಾರ್ಖಾನೆ,
ಇದೆ?
ಮಾಹಿತಿನ ಕೊಡ್ತಾ ಇಲ್ಲ,
ಅವ್ರು ಏನ್ ಮನವಿ ಕೊಟ್ಟಿದ್ದಾರೆ ಅದನ್ನು
ಆಯ್ತು,
ಇಲ್ಲ
ಕೇಳಿ,
ನಾ ಯಾವುದೇ ತಪ್ಪು
ಮಾನ್ಯ ನೀವ್ಯಾಕೆ
ಆಮೇಲೆ ನಾವೇನ್
ಮಾಹಿತಿನ ಕೊಡ್ತಾ ಇಲ್ಲ.
ಮಾತಾಡ್ತೀರಿ?
ಹೇಳ್ಬೇಕು ನಾವು ಹೇಳ್ತೀವಿ ಉತ್ತರ.
ಯಾಕೆ ಈಗ ಮಾತಾಡ್ಬೇಕು? ಅವ್ರು ಯಾಕೆ ಮಾತಾಡ್ಬೇಕು?
ನಮ್ಮ ನಮ್ಮ ಪ್ರಶ್ನೆ ಇಷ್ಟೇನೆ,
ಈಗ
ಅವ್ರು ಯಾಕೆ ಮಾತಾಡ್ಬೇಕು?
ನಮ್ಮ ಪ್ರಶ್ನೆ ಇಷ್ಟೇನೆ
ಇಲ್ಲ
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ನೀವು ಈ ತರ ಹೇಳಬಾರ್ದು. ನಿಮ್ ಕಬ್ಬಿನ ಕಾರ್ಖಾನೆ ಮಾಲೀಕರನ್ನ ಹಿಂಗ್ ಕುಂಡ್ರಿಸ್ಕೊಂಡು ಹೈಕೋರ್ಟಿಗೆ ರಿಟ್ ಹಾಕಿ ಇಲ್ಲಿ ಈ ರೀತಿ ನೀವು ಮಾತಾಡಿದ್ರೆ ಕಷ್ಟ
ಇಲ್ಲ
ಮಾನ್ಯ ಸಭಾಧ್ಯಕ್ಷರೇ,
ಆಗ್ತದೆ.
ಇಲ್ಲ ಸಭಾಧ್ಯಕ್ಷರೇ, ತಮ್ದು ಇಷ್ಟೇ ಇರೋದು, ಅವ್ರು ಮಾತಾಡ್ಲಿ.
ನಾನು ಅಲ್ಲ ನಾನು ಸಭಾಧ್ಯಕ್ಷರೇ ನಾನು ಎತ್ತಿರ್ತಕ್ಕಂಥ ಪ್ರಶ್ನೆ ಇಷ್ಟೇನೆ ಮಾನ್ಯ ಸಭಾಧ್ಯಕ್ಷರೇ.
ಸುಳ್ಳು ಯಾಕೆ ಹೇಳ್ತಾ ಇದ್ರೆ? ಸಚಿವರು ವೈಮಾನಿಕ ಸಮೀ ಸಮೀಕ್ಷೆ ಮಾಡಿದ್ರು ಅಂತ ಇದ್ದಾರೆ.
ಇವತ್ತು ರಾಜ್ಯದಲ್ಲಿ ಇವತ್ತೇನು
ಯಾವ ಸಚಿವರು ವಿಮಾನದಲ್ಲಿ
ನೀವು
ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತೇನು ಕಬ್ಬು
ಹೋಗಿ ಸಮೀಕ್ಷೆ ಮಾಡಿದ್ರು? ಗ್ರೌಂಡ್ ರಿಯಾಲಿಟಿ ಗೊತ್ತಿಲ್ಲ ಅಂತ ಇದ್ದಾರೆ. ಇವ್ರು ಅಲ್ಲೇ ಹೋಗಿ ಬಂದಿದ್ದಾರೆ, ನಾವೆಲ್ಲರೂ ಅಲ್ಲೇ ಇದ್ವಿ ಪ್ರವಾಹ ಇದ್ದಾಗ. ಸುಮ್ನೆ ಇವರು
ಅಧ್ಯಕ್ಷರೇ,
ಕ್ರಷಿಂಗ್ ಆಗ್ತಾ ಇದೆ, ಇಷ್ಟು ದೊಡ್ಡ
ಸಚಿವರೆಲ್ಲ ಹೆಲಿಕಾಪ್ಟರ್ ಅಲ್ಲಿ ಹೋದ್ರಿಂದ ಯಾವ ಸಚಿವರು
ಅವರು ಅಪೋಸಿಷನ್ ಇದ್ದಾಗ
ರಾಜ್ಯಕ್ಕೆ ಬರ್ತಕ್ಕಂಥ
ಹೆಲಿಕಾಪ್ಟರ್ ಹೋದ್ರು?
ಆಡಳಿತ ಆಮೇಲೆ ನೀವು ಏರ್ಗಳ ಅವರು.
ಆದಾಯ ಎಷ್ಟು ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯಕ್ಕೆ ಇವತ್ತು
ಏನಿದು ರೇ? ಅಡ ಸ್ವಲ್ಪ ಇತಿಮಿತಿನಲ್ಲಿ ಹೇಳ್ಬೇಕು, ಸುಳ್ಳು ಹಿಂಗ ಹೇಳೋದು.
ಮೊಲಾಸಸ್ ಇರ್ಬೋದು, ಬಗಾಸ್ ಇರ್ಬೋದು,
ಏ ನಲ್ವತ್ತು ಶೇಕಡ ನಲವತ್ತು ಶೇಕಡ
ಈಗ ಸುಮ್ನೆ
ಎಥನಾಲ್ ಇರ್ಬೋದು,
ನಲ್ವತ್ತು ಶೇಕಡ ತೊಡೆ
ಯಾರೋ ಮಾತಾಡ್ತಾ ಇದ್ದಾರೆ
ಇವತ್ತು ಮೊಲಾಸಸ್
ತಟ್ಟಿದ್ರಲ್ಲ, ಎಷ್ಟು ಸುಳ್ಳು
ಅಷ್ಟೇ.
ಬಗಾಸಸ್ ಎಥನಾಲ್ ಇಂದ
ಹೇಳಿದ್ರಿ
ಆ ಬಿಜೆಪಿ ರಾಜ್ಯಾಧ್ಯಕ್ಷರು ಹಿಂಗೆ ಸದನಕ್ಕೆ ಸುಳ್ಳು ಹೇಳೋದು ಸರಿನಾ?
ಇವತ್ತು
ಸರಿನಾ ಹೇಳಿ?
ಸ್ವಾಮಿ
ನೀವು? ನೀವು ನೀವು
ಯಾವ
ಇವ್ರಿಗೆ ಒಂದ್
ನೀವೇನ್
ಸಚಿವರು
ಬಿಟ್ರೆ ಬೇರೆ ಏನು
ಅಪ್ಪಂತರ?
ಯಾವ ಸಚಿವರು
ಮಾತನಾಡೋದಿಲ್ಲ.
ನೀವು
ಈ
ಹೆಲಿಕಾಪ್ಟರ್ ಹೋಗಿದ್ದಾರೆ
ಸಭಾವಿದ್ರ?
ಸರ್ಕಾರ ಬಂದಾಗಿನಿಂದ ಕಳೆದ ಎರಡೂವರೆ ವರ್ಷದಿಂದ ಸುಳ್ಳೇ
ತೋರ್ಸ್ಬಿಡಿ ಸರ್, ಒಂದ್ ಒಬ್ರನ್ನ ತೋರ್ಸ್ಬಿಡಿ.
ಮಾನ್ಯ ಅಧ್ಯಕ್ಷ,
ಯಾರು ಹೋಗಿದ್ದಾರೆ?
ಸುಳ್ಳನ್ನ ಬಿಟ್ಟರೆ ಏನೂ ಹೇಳ್ತಾ ಇಲ್ಲ.
ಅಧ್ಯಕ್ಷ ಇವರು
ಇಲ್ಲಿ ಸಚಿವರು ಹೇಳ್ತಾ ಇದ್ದಾರೆ ಕೇಳಿ.
ಇವರಿಂದ ನಾವು ನೀತಿ ಪಾಠ ಕಲಿಯಕ್ಕಂತ ಅವಶ್ಯಕತೆ ಇಲ್ಲ.
ಅಲ್ಲ ಅಲ್ಲ ಮಾನ್ಯ ಅಧ್ಯಕ್ಷ,
ಆಯ್ತಪ್ಪ, ಆಯ್ತು, ಅವ್ರು ಸತ್ಯ ಮಾತಾಡ್ತಾರೆ, ಮಾತಾಡ್ತಿದ್ದಾರಲ್ಲ ಅವರು, ಅವ್ರು ಮಾತಾಡ್ತಿದ್ದಾರೆ, ನೀವ್ ಯಾಕೆ ಆಯ್ತು, ಅವ್ರು
ಇವರಿಂದಲೇ ಬರತಕ್ಕಂಥ ಅವಶ್ಯಕತೆ ಇಲ್ಲ. ಯಾವುದು ಸತ್ಯಾಂಶ ಮಾತು ಮಾಡ್ತಾ ಇದ್ದೇನೆ, ಯಾವುದು ಸತ್ಯಾಂಶದ ಮಾತಾಡ್ತಾ ಇದ್ದೇನೆ.
ಇಲ್ಲಿ ನೋಡಿ, ಇಲ್ಲಿ ಹೈಕೋರ್ಟ್ ಹೈಕೋರ್ಟ್ ನಲ್ಲಿ ರಿಟ್ ಇದೆ,
ಆಯ್ತು,
ಆಮೇಲೆ
ಹೈಕೋರ್ಟ್ ನಲ್ಲಿ ರಿಟ್ ಇದೆ ನಿಮ್ಗೆ.
ಮಾನ್ಯ ಸಭಾಧ್ಯಕ್ಷರೇ,
ಆಮೇಲೆ
ಹೈಕೋರ್ಟ್ ಯಾರು ಹಾಕಿದ್ದಾರೆ? ಇಲ್ಲೇ ಇದೆ ನೋಡಿ ರಿಟ್ ಹಾಕಿದ ಕಾಪಿ.
ಅದು ಸುಳ್ಳು ಅಂತ ಸಾಬೀತು ಮಾಡ್ರಿ.
ಅವ್ರು ಮಾತಾಡ್ತಾರೆ, ನೀವ್ ಯಾಕೆ ನಿಂತಿದ್ದೀರಿ? ನೀವು ಮಾತಾಡ್ತಾರೆ
ಹೈಕೋರ್ಟ್ ನಲ್ಲಿ ಯಾರಿದ್ದಾರೆ ರಿಟ್ ಹಾಕ್ದವರು?
ಅವ್ರು ಕೂರ್ಲಿಕ್ಕೆ ಹೇಳಿ ಸರ್,
ಸುಷ್ಮಾ
ಅವ್ರು
ಯಾಕೆ ಡಿಸ್ಟರ್ಬ್
ಅಧ್ಯಕ್ಷರು, ಬಿಜೆಪಿ ಅಧ್ಯಕ್ಷರು,
ಮಾತಾಡಿ, ನೀವು ಕೂತ್ಕೊಳ್ಳಿ. ಅವ್ರ ಅವ್ರು ಮಾತಾಡ್ತಿದ್ದಾರೆ,
ನಾನು ಮಾನ್ಯ ಸಭಾಧ್ಯಕ್ಷ, ನಾನು ನಾನು
ಮಾನ್ಯ ಅಧ್ಯಕ್ಷರೇ,
ಅನಾವಶ್ಯಕ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅವರು.
ಗುರುಗುಂಟಿ ಅವರಿಗೆ ಮಾತಾಡ್ಲಿ.
ಕೂರ್ಲಿಕ್ಕೆ ಹೇಳಿ ಅವ್ರಿಗೆ.
ಗುರುಗುಂಟಿ ಅವ್ರಿಗೆ ಏನ್ ಆಶ್ವಾಸನೆ ಕೊಟ್ಟಾರ ಅವ್ನ
ನೀವು ಮಾತಾಡಿ Vijayendra.
ಮಾನ್ಯ ಸಭಾಧ್ಯಕ್ಷರೇ, ನಾನು ಕಬ್ಬಿನ ವಿಚಾರದಲ್ಲಿ ನಾನು ಕಬ್ಬಿನ ವಿಚಾರದಲ್ಲಿ
ಈಡೇರಿಸುವಂತ.
ಅಲ್ಲ, ಬಿಜೆಪಿ ಅಧ್ಯಕ್ಷರು ಸತ್ಯ ಹೇಳಿ, ಏನ್ ತಪ್ಪಿಲ್ಲ.
ಹೇಳ್ತಕ್ಕಂಥದ್ದು ಇಷ್ಟೇನೆ. ನಾನು ಕಬ್ಬಿನ ವಿಚಾರದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇನೆ ಮಾನ್ಯ ಸಭಾಧ್ಯಕ್ಷರೇ.
ವಿರೋಧ ಪಕ್ಷ ಆಗಿ ತಪ್ಪು.
ಇವತ್ತು ರಾಜ್ಯದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಕಬ್ಬು ಹರಿಯುವಂತ ಕೆಲಸ ಏನಾಗ್ತಾ ಇದೆ, ರಾಜ್ಯ ಸರ್ಕಾರಕ್ಕೆ ಅದರಿಂದ ಎಷ್ಟು ಲಾಭ ಬರ್ತಾ ಇದೆ ತೆರಿಗೆ ಮೂಲಕ, ಕೇಂದ್ರ ಸರ್ಕಾರಕ್ಕೆ ಎಷ್ಟು ತೆರಿಗೆ ಮೂಲಕ ಹಣ ಬರ್ತದೆ ಅನ್ನೋದನ್ನು ಉಲ್ಲೇಖ ಮಾಡ್ತೇನೆ. ಇವತ್ತು ರಾಜ್ಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಬೊಗಾಸಸ್ ಇರ್ಬೋದು, ವಿದ್ಯುತ್ ಪ್ರೊಡಕ್ಷನ್ ಇರ್ಬೋದು, ಎಥನಾಲ್ ಇರ್ಬೋದು, ಮೊಲಾಸಸ್ ಇರ್ಬೋದು, ಒಟ್ಟಾರೆಯಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಪ್ರತಿ ಟನ್ನಿಗೆ ಒಂಬತ್ತು ಸಾವಿರದ ಇನ್ನೂರ ಹದಿನೆಂಟು ರೂಪಾಯಿ ಆದಾಯ ಇವತ್ತು ತೆರಿಗೆ ಮೂಲಕ ಇವತ್ತು ರಾಜ್ಯ ಸರ್ಕಾರಕ್ಕೆ ಬರುವಂತದ್ದು.
ಇದನ್ನು ನಿರಾಣಿದಿದೆಯಲ್ಲ,
ನನ್ನ ಪ್ರಶ್ನೆ ಇವತ್ತು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಾಜ್ಯ ಸರ್ಕಾರಕ್ಕೆ ಆದಾಯ ಬರ್ತಾ ಇದ್ರೆ ಶುಗರ್ ಕೇನ್ ಇದೆ ಸ್ಟೇಟ್ ಇಶ್ಯೂ.
ಇದು ಕೂಡ ಸುಳ್ಳು ಅಧ್ಯಕ್ಷರು. ಒಂಬತ್ತು ಸಾವಿರ ರೂಪಾಯಿ ಆದಾಯ ಬರೋದಿಲ್ಲ, ಬಂದ್ರೆ ಇವತ್ತೇ ನಾನು ರಾಜಕಾರಣ ಬಿಟ್ಬಿಡ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ಆಯ್ತಪ್ಪ.
ಅವ್ರಿಗೆ ಹೇಳಿರಿ, ಏ ಕಾರ್ಖಾನೆ ಮಾಲೀಕರಿದ್ದಾರೆ ಅಲ್ಲಿ ಹೇಳಿ, ಅವರು ಅಲ್ಲಿ ಕಾರ್ಖಾನೆ ಮಾಲೀಕರು ಕೂತಾರ ಹೇಳಿ, ಅವ್ರು ಹೇಳಿ.
ಸಭಾಧ್ಯಕ್ಷರೇ, ನಾನ್ ತಪ್ಪು ಹೇಳಿದ್ರೆ ನಾನ್ ತಪ್ಪು ಹೇಳಿದ್ರೆ ಅವ್ರು ಉತ್ತರ ಕೊಡೋ ಟೈಮಲ್ಲಿ ಅವ್ರು ಉತ್ತರ ಕೊಡ್ಲಿ. ನಾನ್ ತಪ್ಪು ಹೇಳ್ತಾ ಇದ್ರೆ ಆಮೇಲೆ ಉತ್ತರ ಕೊಡ್ಲಿ.
ಯಾವುದು ಸುಳ್ಳು ಹೇಳ್ತಕ್ಕಂಥದ್ದು ರೆಕಾರ್ಡಿಗೆ ಹೋಗ್ಬಾರ್ದು.
ಅಲ್ರಿ, ಕಾರ್ಖಾನೆ ಮಾಲೀಕರು ಹೇಳಿದ್ರೆ ಇವ್ರು ಕೇಳ್ತಾರನ್ರಿ?
ಆಯ್ತಪ್ಪ, ಕೂತ್ಕೊಳ್ಳಿ.
ಕಾರ್ಖಾನೆ ಮಾಲೀಕರು ಹೇಳ್ತಾರ ಅವ್ರು ಯಾವ ರೀತಿ ರೇಟ್ ಫಿಕ್ಸ್ ಮಾಡ್ಯಾರ.
ಆಯ್ತು ಸುತ್ತ, ನೀವ್ ಯಾಕೆ ಮಾತಾಡ್ತೀರಿ?
ಹಿಂದೆ ಮಾನ್ಯ ಮುಖ್ಯ ಸಿದ್ದರಾಮಯ್ಯವರು ಹಿಂದೆನೂ ಕೂಡ ಮುಖ್ಯಮಂತ್ರಿಗಳಾಗಿದ್ದಾಗ ಇದೇ ಬೆಳಗಾವಿನಲ್ಲಿ ವಿಠಲ್ ಅರಬಾವಿ ಅಂತಕ್ಕಂಥ ಒಬ್ಬ ರೈತ ಕಬ್ಬು ಬೆಳೆಗಾರ ಆತ್ಮಹತ್ಯೆ ಮಾಡಿಕೊಂಡ್ರು. ಅವತ್ತು ಕೂಡ ಯಡಿಯೂರಪ್ಪನವರು ಇದೇ ಬೆಳಗಾವಿನಲ್ಲಿ ಎಲ್ಲ ಬಿಜೆಪಿ ಎಲ್ಲರೂ ಕೂಡ ಹೋರಾಟವನ್ನು ಮಾಡಿದ್ರು. ಅವತ್ತಿನ ಸಂದರ್ಭದಲ್ಲೇ ಸನ್ಮಾನ್ಯ ಅಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸರ್ಕಾರದಿಂದ ನೂರ ಐವತ್ತು ರೂಪಾಯಿ ದರ ಹೆಚ್ಚು ಕೊಡುವ ಒಂದು ನಿರ್ಧಾರವನ್ನ ಸಿದ್ದರಾಮಯ್ಯನವರು ಮಾಡಿದ್ರು.
ಓಕೆ,
ನಾನು ಇವತ್ತು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ, ಇಷ್ಟೊಂದು ಆದಾಯ ರಾಜ್ಯ ಸರ್ಕಾರಕ್ಕೆ ಬರ್ತಾ ಇರ್ಬೇಕಾದ್ರೆ ಇವತ್ತು ಕೇವಲ ಐವತ್ತು ರೂಪಾಯಿ ಅಷ್ಟೇ ಅವರು ದರವನ್ನ ಜಾಸ್ತಿ ಮಾಡಿರುವಂತದ್ದು. ಇಷ್ಟೆಲ್ಲ ಲಾಭ ಮಾಡ್ತಾ ಇದ್ರು ಸಹ ಯಾಕೆ ರಾಜ್ಯ ಸರ್ಕಾರಕ್ಕೆ ಇವತ್ತು ಕಬ್ಬು ಬೆಳೆಗಾರರ ಸಂಕಷ್ಟಕ್ಕೆ ಸ್ಪಂದನೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನುವ ಪ್ರಶ್ನೆನ ನಾನು ತಮ್ಮ ಮುಖೇನ ಈ ಸಂದರ್ಭ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ಅಲ್ಲ ವಿಜೇಂದ್ರ ಅವರ, Vijayendra Vijayendra ಅವರ, ಅಲ್ಲ Vijayendra ಅವರ, ಅಲ್ಲ Vijayendra ಅವರ, ಸನ್ಮಾನ್ಯ ಸಭಾಪತಿಗಳೇ,
ಎರಡನೇದು ಮೆಕ್ಕೆಜೋಳ ಬೆಳೀತಕ್ಕಂಥ ವಿಚಾರ. ಮೆಕ್ಕೆಜೋಳದ ಬಗ್ಗೆ ಮಾತನಾಡ್ತೇನೆ ಸಭಾಧ್ಯಕ್ಷರೇ.
ಮೆಕ್ಕೆಜೋಳ
Vijayendra ಅವರ ಈಲ್ಡ್ ಆಗ್ತೀರಿ?
ಮೆಕ್ಕೆಜೋಳ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಐವತ್ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಮೆಕ್ಕೆಜೋಳ ಬೆಳೆಯುವಂಥದ್ದು ಮಾನ್ಯ ಸಭಾಧ್ಯಕ್ಷರೇ.
ಅಲ್ಲ Vijayendra ಅವರ ಈಲ್ಡ್ ಆಗ್ತೀರಾ? ಸನ್ಮಾನ್ಯ ಸಭಾಪತಿಗಳೇ,
ಮೆಕ್ಕೆಜೋಳ ಬೆಳೀತಕ್ಕಂಥದ್ದು
ಮೆಕ್ಕೆಜೋಳ ಮುಗಿಸ್ಲಿ ಅಪ್ಪ.
ಅಧ್ಯಕ್ಷರೇ,
ಬೆಳಗಾವಿ ಇರ್ಬೋದು,
ಏ ಕೂತ್ಕೊಳ್ಳಿ.
ಮುಖ್ಯಮಂತ್ರಿ ಮಾತಾಡುವಾಗ ಅವ್ರು ಮಾತಾಡ ನಾವು
ಬೆಳಗಾವಿ ಇರ್ಬೋದು,
ಅಲ್ಲ
ಹೀಗೆ ಮಾಡ್ತಾರೆ ಹೇಳ್ಬೇಡಿ ಮತ್ತೆ ನಮ್ಮನ್ನು.
ಬಿಜಾಪುರ ಇರ್ಬೋದು, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಕೋಲಾರ, ಚಿಕ್ಕಬಳ್ಳಾಪುರ ಇವೆಲ್ಲ ಜಿಲ್ಲೆಗಳಲ್ಲಿ ಮೆಕ್ಕೆಜೋಳವನ್ನು ಬೆಳೆಯುವಂಥದ್ದು ಮಾನ್ಯ ಸಭಾಧ್ಯಕ್ಷರೇ.
ವಿಜೇಂದ್ರ ಸ್ವಲ್ಪ ಈ ಕಡೆ ನೋಡಿ, ಇಲ್ಲ ಸ್ವಲ್ಪ ಈಲ್ಡ್ ಆಗ್ತೀರಾ? ಹೇಳೋರು ಅವ್ರು ಮೋತಿ ತಿರುಗಿಸಲ್ಲ.
ಇವತ್ತು ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡಿದ್ದೇನು, ಅವರೇನು ರಾಜ್ಯ ಸರ್ಕಾರಕ್ಕೆ ಮೆಕ್ಕೆಜೋಳ ಬೆಳೆಯುವಂತ ರೈತರು ಸರಿಯಾದ ಸಂದರ್ಭಕ್ಕೆ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡಿ ಅನ್ನುವ ವಿನಂತಿಯನ್ನಷ್ಟೇ ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರು ಮನವಿ ಮಾಡಿದ್ದು.
ಓಕೆ
ಆದ್ರೆ ರಾಜ್ಯ ಸರ್ಕಾರ ಇವತ್ತು ಅಸಡ್ಡತನದಿಂದ ಸರಿಯಾದ ಸಮಯಕ್ಕೆ ಇವತ್ತು ಖರೀದಿ ಕೇಂದ್ರ ಪ್ರಾರಂಭ ಆಗದೇನೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ನಾನೂರು ರೂಪಾಯಿ M S P rate fix ಆಗಿದ್ರು ಸಹ ಇವತ್ತು ಕೇಂದ್ರ ಇವತ್ತು ಖರೀದಿ ಕೇಂದ್ರ ಇಲ್ಲದೆ ಇರತಕ್ಕಂಥ ಪರಿಣಾಮವಾಗಿ ಮಧ್ಯವರ್ತಿಗಳಿಗೆ, ದಲ್ಲಾಳಿಗಳಿಗೆ ಎರಡ್ ಸಾವಿರದ ನಾನೂರು ರೂಪಾಯಿ ಫಿಕ್ಸ್ ಆಗಿದ್ರು ಸಹ ಸಾವಿರದ ಐನೂರು ಸಾವಿರದ ಆರ್ನೂರು ರೂಪಾಯಿಗೆ ಮೆಕ್ಕೆಜೋಳ ಖರೀದಿ ಮಾಡಿಕೊಂಡು ಇವತ್ತು ರೈತರ ಹತ್ರ ಇವತ್ತು ಮೆಕ್ಕೆಜೋಳ ಉಳ್ಕೊಂಡಿಲ್ಲ. ಇವತ್ತು ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ರೆ ತಡವಾಗಿ, ಆದ್ರೆ ತಡವಾಗಿ ಪ್ರಾರಂಭ ಆದ್ರೆ ಇವತ್ತು ರೈತರು ಅದನ್ನು ಹಿಡ್ಕೊಂಡು ಕೂರ್ತಕ್ಕಂಥ ಶಕ್ತಿ ಇಲ್ಲ. ಯಾಕಂದ್ರೆ ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ ಇಲ್ಲ, ವೇರ್ಹೌಸ್ ವೇರ್ಹೌಸ್ ವ್ಯವಸ್ಥೆ ಸಮರ್ಪಕವಾಗಿಲ್ಲ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಹಾಗಾಗಿ ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರು ಅಸಹಾಯಕರಾಗಿ ಕೇಂದ್ರ ಸರ್ಕಾರ ಎರಡ್ ಸಾವಿರದ ನಾನೂರು ಇವತ್ತು ದರವನ್ನ ಫಿಕ್ಸ್ ಮಾಡಿದ್ರು ಸಹ ಇವತ್ತು ಸಾವಿರದ ಆರುನೂರು ಸಾವಿರದ ಏಳ್ನೂರು ರೂಪಾಯಿಗೆ ಮೆಕ್ಕೆಜೋಳ ಮಾಡುತ್ತಾ ಮಾರ್ತಕ್ಕಂಥ ಕೆಲಸ ಇವತ್ತು ಆಗಿದೆ. ಇದಕ್ಕೆ ರಾಜ್ಯ ಸರ್ಕಾರವೇ ಹೊಣೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ವಿಶೇಷವಾಗಿ ಕಲ್ಯಾಣ ಕಲ್ಯಾಣ ಕರ್ನಾಟಕ, ಇವತ್ತು ಗುಲ್ಬರ್ಗ, ಯಾದಗಿರಿ ಜಿಲ್ಲೆಗಳ ಆ ಭಾಗದಲ್ಲಿ ಅತಿ ಹೆಚ್ಚು ತೊಗರಿಯನ್ನು ಬೆಳೀತಾರೆ ಮಾನ್ಯ ಸಭಾಧ್ಯಕ್ಷರೇ.
ಓಕೆ
ಗುಲ್ಬರ್ಗ ಜಿಲ್ಲೆ ಒಂದರಲ್ಲೇ ಸುಮಾರು ಆರು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ನಲ್ಲಿ ಅಲ್ಲಿ ತೊಗರಿಯನ್ನ ಬೆಳೀತಕ್ಕಂಥದ್ದು. ಇವತ್ತು ಕಲಬುರಗಿ ಜಿಲ್ಲೆನಲ್ಲಿ ಏನು ಜೂನ್ ಜುಲೈಲಿ ಅಧಿಕ ಅಧಿಕ ಮಳೆ ಆಗಿ ಚಿತ್ತಾಪುರ, ಸೇಡಂ, ಚಿಂಚೋಳಿ, ಕಮಲಾಪುರ, ಜೇವರ್ಗಿ, ಆಳಂದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಳೆ ಜಾಸ್ತಿಯಾಗಿ ಅಲ್ಲಿ ಬೆಳೀತಕ್ಕಂಥ ಉದ್ದು, ಹೆಸರು, ತೊಗರಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು. ಮಾನ್ಯ ಸಭಾಧ್ಯಕ್ಷರೇ, ತಮ್ಮ ಗಮನ ತಮ್ಮ ಮುಖೇನ ಸರ್ಕಾರದ ಗಮನಕ್ಕೆ ತರ್ತೇನೆ.
ಸರಿ
ಏನು ತೊಗರಿ ಬೆಳೀತಾ ಇದ್ದಾರೆ ಶೇಕಡ ಎಂಬತ್ತು ಪರ್ಸೆಂಟ್ ಅಷ್ಟು ಮಾನ್ಯ ಸಭಾಧ್ಯಕ್ಷರೇ, ಎಂಬತ್ತು ಪರ್ಸೆಂಟ್ ಅಷ್ಟು ತೊಗರಿ ಬೆಳೆ ಇವತ್ತು ಸಂಪೂರ್ಣ ನಾಶ ಆಗಿರ್ತಕ್ಕಂಥದ್ದು. ಇದಕ್ಕೆ ರಾಜ್ಯ ಸರ್ಕಾರದಿಂದ ಆ ಒಂದು ಆ ಸಮಸ್ಯೆಗೆ ಸ್ಪಂದನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇನ್ನೂ ಕೂಡ ಒಂದು ಹೆಜ್ಜೆನೂ ಕೂಡ ಮುಂದಿಟ್ಟಿಲ್ಲ ಅನ್ನೋದನ್ನ ನಾನು ಮಾನ್ಯ ಸಭಾಧ್ಯಕ್ಷ ಸಂದರ್ಭದಲ್ಲಿ ತಮ್ಮ ಮುಖೇನ ಗಮನಕ್ಕೆ ತರೋಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ತುಂಗಭದ್ರಾ ವಿಚಾರದಲ್ಲಿ, ಇವತ್ತು ತುಂಗಭದ್ರಾ ಅಣೆಕಟ್ಟಿನ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ಆಗಿದೆ.
ಓಕೆ
ಇವತ್ತೇನು ಮೂವತ್ತ ಆಗಸ್ಟ್ ಹತ್ತು ಇಪ್ಪತ್ತು ಇಪ್ಪತ್ನಾಲ್ಕರಂದು ಮೂವತ್ಮೂರು ಏನು ಇವತ್ತು ಕ್ರಸ್ಟ್ ಗೇಟ್ ಒಂದು ಕುಸಿದು ಬಿತ್ತು. ಅವತ್ತೇ ಮಾನ್ಯ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಎಲ್ಲ ಕ್ರಸ್ಟ್ ಗೇಟ್ಗಳನ್ನು ಬದಲಾವಣೆ ಮಾಡಬೇಕು ಅಂತೇಳಿನೂ ಎಕ್ಸ್ಪರ್ಟ್ಸ್ಗಳು ಒಪಿನಿಯನ್ ಕೊಟ್ಟಿದ್ರು, ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಆದ್ರೆ ಒಂದು ವರ್ಷ ಆದ್ರೂ ಸಹ ಮೂರು ತಿಂಗಳಲ್ಲೇ ನಾವೆಲ್ಲ ಗೇಟ್ಗಳನ್ನ ತೆಗೆದು ಹೊಸ ಗೇಟ್ಗಳನ್ನ ಹಾಕ್ತೀವಿ ಅಂತ ಹೇಳಿದ್ರು ಸಹ ಇವತ್ತಿಗೂ ಕೂಡ ಆ ಹೊಸ ಗೇಟ್ಗಳನ್ನ ಅಳವಡಿಸೋದಕ್ಕೆ ಸಾಧ್ಯ ಆಗಿಲ್ಲ. ಇದ್ರ ಪರಿಣಾಮ ಏನು? ಇವತ್ತು ಕೊಪ್ಪಳ ಇರ್ಬೋದು, ರಾಯಚೂರು ಇರ್ಬೋದು, ಕೊಪ್ಪಳ, ರಾಯಚೂರು, Ballari ಭಾಗದ ರೈತರು ಎರಡನೇ ಬೆಳೆ ಬೆಳೆದಿಂದ ಇವತ್ತು ವಂಚಿತರಾಗಿದ್ದಾರೆ.
Vijayendra ಅವರೇ, Vijayendra ಅವರೇ, ನೀವು ಮಾತಾಡಕ್ ನಂದು ಅಬ್ಜೆಕ್ಷನ್ ಇಲ್ಲ. Please correct yourself. Tungabhadra gate start ಆಗಿದೆ, ಆಲೆ ಒಂದು ತಿಂಗಳಾಯ್ತು.
ಸರ್ ಆಗಿಲ್ಲ ಸರ್,
ಇವತ್ತು ಎರಡನೇ ಬೆಳೆ
ವರ್ಕ್ ಸ್ಟಾರ್ಟ್
ಕೂಡ್ಸಕ್ ಸ್ಟಾರ್ಟ್ ಮಾಡಿಲ್ಲ,
ಏ ನೀವು ವಿಶ್ವನಾಥ್,
ಆಗಿದೆ ರೀ.
ಕೂಡ್ಸಕ್ ಶುರು ಮಾಡಿಲ್ಲ ಸರ್.
ಎರಡನೇ ಬೆಳೆ ಎರಡನೇ
ಏ, ನೀವು ಒಳ್ಳೆ
ಅಲ್ಲೆಲ್ಲೋ
ವಿಶ್ವನಾಥ್ ನೀವು
ವರ್ಕ್
ರಿಪೇರಿ ಆಗ್ತಾ ಇದೆ.
ಕೂತ್ಕೊಳ್ಳಿ.
ಸ್ಟಾರ್ಟ್ ಆಗಿದೆ,
ಅವ್ರು ಹೇಳೋದು ಕರೆಕ್ಟ್ ಇದೆ, ಸುಮ್ಮನೆ ರೀ ಸರ್, ಕರೆಕ್ಟ್ ಇದೆ ಅವ್ರು ಹೇಳೋದು.
ಶಂಕರ್
ವರ್ಕ್ ಸ್ಟಾರ್ಟ್ ಆಗಿದೆಯೋ ಅಲ್ಲಿ ಬಂದ್
ಆಗಿಲ್ಲ ಸರ್, ಆಗಿಲ್ಲ, ಕ್ಲೀನ್ ಮಾಡ್ತಾ ಇದ್ದಾರೆ.
ಆಯ್ತಪ್ಪ, ಅದು ನೀವು ಮತ್ತೆ ನೋಡಿ ಅದು ಆಗಿದಿಲ್ಲ ಅಂತ ಹೇಳಿ ನೀವ್ಯಾಕೆ ಮಾತಾಡ್ತೀರಿ ಅಲ್ಲಿ?
ಮಾನ್ಯ ಸಭಾಧ್ಯಕ್ಷರೇ,
ನಾನು ಅಲ್ಲೇ ಇರ್ತೇನೆ.
ಆಯ್ತು, ಅವ್ರಿಗೆ ನಿದ್ದೆ, ನೀವ್ಯಾಕೆ ಉತ್ತರ ಕೊಡ್ತೀರಿ?
ಮೂರ್ ತಿಂಗಳು ಮೂರ್ ತಿಂಗಳಲ್ಲಿ ವರ್ಕ್ ಮೂರ್ ತಿಂಗಳಲ್ಲಿ ಎಲ್ಲ ಮೂವತ್ಮೂರು ಕ್ರಸ್ಟ್ ಗೇಟ್ ಕ್ರಸ್ಟ್ ಗೇಟ್ಗಳನ್ನ ಅಳವಡಿಸ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟಿರ್ತಕ್ಕಂಥದ್ದು ಇವತ್ತು ಒಂದು ವರ್ಷ ಆಗ್ತಾ ಬಂದ್ರು ಕೂಡ ಈಗ ಸದನ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ಮೇಲೆ ಮೊನ್ನೆ ಒಂದು ವಾರದ ಕೆಳಗೆ ಕ್ರಸ್ಟ್ ಗೇಟ್ ಅನ್ನ ಕೂರಿಸ್ತಕ್ಕಂಥ ಕೆಲಸ ಈಗ ಪ್ರಾರಂಭ ಮಾಡಿದ್ದಾರೆ. ನಾವು ಇವತ್ತು ಸರ್ಕಾರಕ್ಕೆ ತಮ್ಮ ಮುಖೇನ ಆಗ್ರಹ ಪಡಿಸ್ತಾ ಇರ್ತಕ್ಕಂಥದ್ದು, ಆ ಭಾಗದ ರೈತರು ಏನ್ ಅನ್ಯಾಯ ಮಾಡಿದ್ದಾರೆ, ನಮ್ಮ ಅಪೇಕ್ಷೆ ಅಥವಾ ರೈತರ ಆಗ್ರಹ ಇರ್ತಕ್ಕಂಥದ್ದು, ಆ ಭಾಗದ ರೈತರು ಎರಡನೇ ಬೆಳೆ ಬೆಳೆಯೋದಕ್ಕೇನು ಸಾಧ್ಯ ಆಗಿಲ್ಲ.
ಓಕೆ
ಆ ಎರಡನೇ ಬೆಳೆಗೆ ಆ ರೈತರಿಗೆ ಪರಿಹಾರವನ್ನು ಕೊಡುವಂತ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಒಂದು ಎಕರೆಗೆ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿನ ಆ ಭಾಗದ ರೈತರಿಗೆ ಕೊಡಬೇಕು ಅನ್ನುವ ಒತ್ತಾಯವನ್ನು ಕೂಡ ಮಾನ್ಯ ಸಭಾಧ್ಯಕ್ಷರೇ ನಾನು ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ.
ಓಕೆ ಆಯ್ತು ಜೈನ್,
ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ನೀರಾವರಿಗಳ ಯೋಜನೆಗಳ ಬಗ್ಗೆ ಯಾವ ರೀತಿ ಇವತ್ತು ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಆಯ್ತು ಸರ್, ಸಾಕಾಯ್ತು.
ನಾವು ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರಾಗ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಕೃಷ್ಣಾ ಹಿನ್ನೀರಿನಿಂದ ಅಥವಾ ಈ ಭಾಗದ ನೀರಾವರಿ ಯೋಜನೆಗಳಿಗೆ ಹೆಚ್ಚು ಹಣವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಈ ಸಂದರ್ಭ ನೆನಪು ಮಾಡ್ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನು ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ ಇಷ್ಟೆಲ್ಲ ಚರ್ಚೆ ಆಗ್ತಾ ಇದೆ. ಇವತ್ತು ಐವತ್ತು ಅರವತ್ತು ವರ್ಷಗಳು ಕಳೆದರೂ ಸಹ ಯಾವ ಪ್ರಾಜೆಕ್ಟ್ ಹದಿನೆಂಟು ಹತ್ತೊಂಬತ್ತು ಸಾವಿರ ಕೋಟಿಲಿ ಪ್ರಾರಂಭ ಆಗ್ಬೇಕಾಗಿತ್ತು, ಇವತ್ತು ಒಂದು ಲಕ್ಷ ಕೋಟಿ ದಾಟಿರ್ತಕ್ಕಂಥದ್ದು. ಇವತ್ತು ಕೂಡ ಅದಕ್ಕೆ ನಾವು ಉತ್ತರವನ್ನ ಕಂಡುಕೊಳ್ಳಕ್ಕೆ ಇವತ್ತು ಕೂಡ ಸಾಧ್ಯ ಆಗಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ಓಕೆ
ನಾನಿಲ್ಲಿ ಪ್ರಮುಖವಾಗಿ ಉಲ್ಲೇಖ ಮಾಡ್ತಾ ಇರುವಂತದ್ದು, ಇವೆಲ್ಲವೂ ಒಂದ್ ಕಡೆ ಇರಲಿ, ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಅವರು ಈ ವಿಶೇಷವಾಗಿ ಬೆಳಗಾವಿ ಜಿಲ್ಲೆ ಬಗ್ಗೆ ಹದಿನಾಲ್ಕು ಏತ ನೀರಾವರಿ ಯೋಜನೆಗಳಿಗೆ ಕ್ಯಾಬಿನೆಟ್ ಅಪ್ರೂವಲ್ ಅನ್ನು ಕೊಟ್ಟು ಟೆಂಡರ್ ಕೂಡ ಆಗಿರ್ತಕ್ಕಂಥದ್ದು. ಈ ಎಲ್ಲ ಯೋಜನೆಗಳು ಇವತ್ತಿಗೂ ಕೂಡ ಹತ್ತು ಪರ್ಸೆಂಟ್ ಪ್ರೋಗ್ರೆಸ್ ಕೂಡ ಆಗಿಲ್ಲ. ಕಾರಣ ಏನು? ಹಿಂದಿನ ಬಿಜೆಪಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆ ಅನ್ನುವ ಕಾರಣಕ್ಕೆ ಇವೆಲ್ಲವೂ ಕೂಡ ಇವತ್ತು ನೆನಗೆ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು ಇಂಗ್ಲಿ ದಿಗ್ಗೇವಾಡಿ ಬ್ರಿಡ್ಜ್ ಕೂಡ ಇವೆಲ್ಲವೂ ಕೂಡ ಅಪೂರ್ಣವಾಗಿ ಇದ್ಯಾವುದೂ ಕೂಡ ಕಾಮಗಾರಿ ಆಗದೇನೆ ನಿಂತಿರ್ತಕ್ಕಂಥದ್ದು. ಶೇಕಡ ಇಪ್ಪತ್ತು ಪರ್ಸೆಂಟ್ ಪ್ರೋಗ್ರೆಸ್ ಕೂಡ ಆಗ್ತಾ ಇಲ್ಲ. ನಾನು ತಮ್ಮ ಮುಖೇನ ಗೌರವಾನ್ವಿತ ಮುಖ್ಯಮಂತ್ರಿಗಳ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ಬೆಳಗಾವಿ ಜಿಲ್ಲೆ ಇರ್ಬೋದು, ಉತ್ತರ ಕರ್ನಾಟಕದ ಯಾವುದೇ ನೀರಾವರಿ ಯೋಜನೆ ಬಗ್ಗೆ ತಾವೇ ಹೇಳಿದ್ರಿ, ನಮ್ಮ ನಡೆ ಕೃಷ್ಣೆಯ ಕಡೆಗೆ ಅಂತ ಹೇಳಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಾವು ಐದು ವರ್ಷದಲ್ಲಿ ಒಂದೂವರೆ ಲಕ್ಷ ಕೋಟಿ ರೂಪಾಯಿಗಳನ್ನ ನಾವು ನೀರಾವರಿ ಯೋಜನೆಗಳಿಗೆ ಕೊಡ್ತೇವೆ ಅಂತ ಹೇಳ್ತಾ ಇದ್ರಿ. ಆದ್ರೆ ನಿಮ್ಮ ಸರ್ಕಾರ ಬಂದು ಅವಾಗಲೂ ಕೂಡ ಐದು ವರ್ಷ ಕಂಪ್ಲೀಟ್ ಮಾಡಿದಿರಿ, ಇವತ್ತು ಕೂಡ ಎರಡೂವರೆ ವರ್ಷ ಕಳೆದಿದೆ. ಪ್ರತಿ ವರ್ಷ ನಿಮ್ಮ ಆಶ್ವಾಸನೆಯಂತೆ ನೀವೇನು ಚುನಾವಣೆ ಸಂದರ್ಭದಲ್ಲಿ ಅಥವಾ ಪ್ರಣಾಳಿಕೆಯಲ್ಲಿ ಒಂದೂವರೆ ಲಕ್ಷ ಕೋಟಿ ಕೊಡ್ತೀವಿ ಅಂತ ಹೇಳಿದ್ರೆ ಪ್ರತಿ ವರ್ಷ ಈ ವರ್ಷದ ಈ ಪೀರಿಯಡ್ ತೆಗೆದು ತೆಗೆದುಕೊಂಡ್ರು ಕೂಡ ಎರಡೂವರೆ ವರ್ಷ ಆಗಿದೆ. ಇಷ್ಟೊತ್ತಿಗಾಲೇ ಎಪ್ಪತ್ತೈದು ಸಾವಿರ ಕೋಟಿ ಕೊಡಬೇಕಾಗಿತ್ತು.
ಆಯ್ತು,
ಎಪ್ಪತ್ತೈದು ಸಾವಿರ ಕೋಟಿ ಕೊಡೋದ್ರಲ್ಲಿ ಮಾನ್ಯ ಸಭಾಧ್ಯಕ್ಷರೇ ಇಪ್ಪತ್ತು ಸಾವಿರ ಕೋಟಿನೂ ಕೂಡ ಈ ಸರ್ಕಾರಕ್ಕೆ ಇವತ್ತು ಕೊಡೋದಕ್ಕೆ ಆಗಿಲ್ಲ ಅಂತಕ್ಕಂಥದ್ದು ದುರ್ದೈವ.
ಓಕೆ
ಇದರಿಂದನೇ ಗೊತ್ತಾಗ್ತದೆ ಮಾನ್ಯ ಸಭಾಧ್ಯಕ್ಷರೇ, ಇದರಿಂದನೇ ಗೊತ್ತಾಗ್ತದೆ ಈ ರಾಜ್ಯ ಸರ್ಕಾರ ಇವತ್ತು ಉತ್ತರ ಕರ್ನಾಟಕದ ಬಗ್ಗೆ ಆಗ್ಲಿ, ಈ ಭಾಗದ ನೀರಾವರಿ ಯೋಜನೆಗಳ ಬಗ್ಗೆ ಆಗ್ಲಿ ಕಿಂಚಿತ್ತೂ ಕೂಡ ಕಾಳಜಿ ಇಲ್ದೇನೆ ಇವತ್ತು ಅನುದಾನ ಕೊಡದೇ ಇರ್ತಕ್ಕಂಥದ್ದು ನಾವು ಈ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಮಾನ್ಯ ಸಭಾಧ್ಯಕ್ಷರೇ, ಕೊನೆ ಒಂದು ವಿಚಾರ ನನ್ನ ತಮ್ಮ ಗಮನಕ್ಕೆ ತಂದು ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ನಿರುದ್ಯೋಗದ ಸಮಸ್ಯೆ, ನಿರುದ್ಯೋಗದ ಸಮಸ್ಯೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಿನ್ನೆ ಮೊನ್ನೆನೂ ಕೂಡ ಇದೇ ಧಾರವಾಡದಲ್ಲಿ ಪಾಪ ಒಬ್ಬ ನವಲಗುಂದದ ಒಬ್ಬ ಯುವಕ ಇವತ್ತು ನೇಣು ಹಾಕೊಂಡು ಸತ್ತಿರ್ತಕ್ಕಂಥದ್ದು ಕೂಡ ಘಟನೆ ನಿನ್ನೆ ದುರ್ಘಟನೆ ನಿನ್ನೆ ನಡೆದಿರುವಂಥದ್ದು. ನಾನು ತಮ್ಮ ಮುಖೇನ ರಾಜ್ಯ ಸರ್ಕಾರದ ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೇನೆ. ಕೆ ಪಿ ಎಸ್ ಸಿನ ಹೇಗೆ ಸುಧಾರಣೆ ಮಾಡಬೇಕು, ಹಿಂದಿನ ಸರ್ಕಾರ ಇದ್ದಾಗಲೂ ನಾವು ಕೇಳ್ತಾ ಇದ್ದೇವೆ, ಆದ್ರೆ ಪ್ರತಿ ಸಂದರ್ಭದಲ್ಲೂ ಕೂಡ ಗೊಂದಲಗಳನ್ನು ನೋಡ್ಕೊಂಡು ಬಂದಿದ್ದೇವೆ. ಒಬ್ಬ ಅನುಭವಿ ಮುಖ್ಯಮಂತ್ರಿಗಳಿದ್ದಾಗ ಈ ಕೆ ಪಿ ಎಸ್ ಸಿ ಸಮಸ್ಯೆನ ಬಗೆಹರಿಸೋ ಜೊತೆಗೆ ರಾಜ್ಯದಲ್ಲಿ ಲಕ್ಷಾಂತರ ಯುವಕರು ತಮ್ಮ ಮನೆಯನ್ನ ಬಿಟ್ಟು ಅಥವಾ ಹಾಸ್ಟೆಲ್ ಮಾಡಿಕೊಂಡು ಪಿ ಜಿ ಮಾಡಿಕೊಂಡು ಕುಟುಂಬ ಸದಸ್ಯರನ್ನ ಬಿಟ್ಟು ದೂರಕ್ಕೆ ಬಂದು ಹುಬ್ಳಿ, ಧಾರವಾಡದಲ್ಲಿ, ಬಿಜಾಪುರದಲ್ಲಿ, ಬೆಂಗಳೂರಿನಲ್ಲಿ ಇವತ್ತು ರೂಮ್ ಮಾಡಿಕೊಂಡು ಒಂದು ಕನಸನ್ನ ಕಟ್ಕೊಂಡು ಇವತ್ತು ಕಳೆದ ಐದು ಆರು ವರ್ಷದಿಂದ ಇವತ್ತು ಜಾತಕ ಪಕ್ಷಿಗಳ ತರ ಇವತ್ತು ಕಾಯ್ತಾ ಇದ್ದಾರೆ. ಆದ್ರೆ ನೀವೇ ಭರವಸೆ ಕೊಟ್ಟಿದ್ರು ಸರ್ಕಾರ ಇವತ್ತು ಚುನಾವಣೆ ಸಂದರ್ಭದಲ್ಲಿ ಇದೇ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರಾ ಸಂದರ್ಭದಲ್ಲಿ ಬಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಇವತ್ತೇನು ಸರ್ಕಾರಿ ನೌಕರಿ ಹುದ್ದೆಗಳು ಖಾಲಿ ಇದ್ದಾವೆ, ಎರಡೂವರೆ ಲಕ್ಷಕ್ಕೂ ಹೆಚ್ಚು ಹುದ್ದೆಗಳು ಏನು ಖಾಲಿ ಇದ್ದಾವೆ, ಅದನ್ನ ಭರ್ತಿ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು ಇದೇ ಕಾಂಗ್ರೆಸ್ ಪಕ್ಷದವರು. ಆದ್ರೆ ಇವತ್ತು ಒಳ ಮೀಸಲಾತಿ ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ಇವತ್ತಿಗೂ ಕೂಡ ಯುವಕರು ಯುವತಿಯರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಹೋರಾಟ ಪ್ರತಿಭಟನೆ ಮಾಡ್ತಕ್ಕಂಥ ಯುವಕ ಯುವತಿಯರನ್ನ ಇವತ್ತು ಸರ್ಕಾರ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇದು ಲಜ್ಜೆಗೇಡಿನ ವರ್ತನೆ. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಯುವಕರು ಕೂಡ ಇದ್ರ ಬಗ್ಗೆ ಇವತ್ತು ಬೇಸರ ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಮಾನ್ಯ ಸಭಾಧ್ಯಕ್ಷೆ, ನಾನು ಇಷ್ಟೇ ಕೇಳ್ತಕ್ಕಂಥದ್ದು ಮಾನ್ಯ ಸಭಾಧ್ಯಕ್ಷೆ, ಈ ನಾಡಿನ ಯುವಕರ ತಾಳ್ಮೆಯನ್ನ ಪರೀಕ್ಷೆ ಮಾಡೋದಕ್ಕೆ ಹೋಗೋದು ಬೇಡ.
ಓಕೆ ಓಕೆ ಈಗ ಫ್ಲೈಟ್ ಲೇಟ್ ಆಯ್ತಾ?
ಈ ರಾಜ್ಯದ ರಾಜ್ಯದಲ್ಲಿರ್ತಕ್ಕಂಥ ಯುವಕ ಯುವತಿಯರು ಕಳೆದ ಹತ್ತಾರು ವರ್ಷಗಳಿಂದ ಇವತ್ತು ಸರ್ಕಾರದ ಲೋಪದಿಂದ ಇವತ್ತು ಎಲ್ಲವನ್ನೂ ಕೂಡ ತಾಳ್ಮೆಯಿಂದ ನೋಡ್ಕೊಂಡು ಬಂದಿದ್ದಾರೆ. ಈಗಲಾದ್ರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಇವತ್ತು ಯುವಕರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ.
ಓಕೆ, ಆಯ್ತು,
ಅವ್ರಿಗೆ ನ್ಯಾಯವನ್ನ ಕೊಡುವಂತ ಕೆಲಸ ಈಗಲಾದ್ರೂ ಮಾಡಬೇಕು ಅನ್ನುವ ಆಗ್ರಹವನ್ನ ತಮ್ಮ ಮುಖೇನ ಮಾನ್ಯ ಸಭಾಧ್ಯಕ್ಷ ನಾನು ಮಾಡ್ತಾ ಇದ್ದೇನೆ. ನಾನು ಇಷ್ಟೇ ಹೇಳ್ತಕ್ಕಂಥದ್ದು ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಕಳೆದ ಎರಡೂವರೆ ವರ್ಷದಲ್ಲಿ ಇವರೇನೇ ಗ್ಯಾರಂಟಿಗಳ ಬಗ್ಗೆ ಭಾಷಣ ಹೊಡೆದ್ರು ಸಹ ಇವತ್ತು ಗೃಹಲಕ್ಷ್ಮಿ ಮತ್ತೊಂದಿರ್ಬೋದು.
ಓಕೆ
ಗೃಹಲಕ್ಷ್ಮಿ ಅಂತಕ್ಕಂಥದ್ದು ಒಂದು ರೀತಿ ಚುನಾವಣಾ ಲಕ್ಷ್ಮಿ ಆಗಿದೆ. ಲೋಕಸಭಾ ಚುನಾವಣೆ ಬಂದಾಗ ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾರೆ, ಜಿಲ್ಲಾ ಪಂಚಾಯತಿ ಚುನಾವಣೆ ಬಂದಾಗ ಅವಾಗ ಹಾಕ್ತಾರೆ ಹೊರತು ಇದು ಯಾವುದು ಕೂಡ ಸರಿಯಾದ ರೀತಿ ಜನರಿಗೂ ಕೂಡ ತಲುಪ್ತಲ್ಲ.
ಓಕೆ
ಇದ್ರ ಮಧ್ಯ ಇವತ್ತು ಶಾಸಕರಿಗೆ ಅನುದಾನ ಕೊಡ್ತಕ್ಕಂಥದ್ದಾಗ್ಲಿ ಎಲ್ಲ ವಿಚಾರದಲ್ಲೂ ಕೂಡ ಇವತ್ತು ರಾಜ್ಯ ಸರ್ಕಾರ ಎಡವರ್ ಎಡವಿರ್ತಕ್ಕಂಥ ಗ್ರಾಮೀಣ ಅಭಿವೃದ್ಧಿ, ಶಿಕ್ಷಣ ಕ್ಷೇತ್ರ ಇರ್ಬೋದು, ಇವತ್ತು ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಎಲ್ಲ ರಂಗದಲ್ಲೂ ಕೂಡ ಇವತ್ತು ಸಂಪೂರ್ಣ ವಿಫಲ ಆಗಿರ್ತಕ್ಕಂಥದ್ದು.
ಓಕೆ
ಈಗಲಾದ್ರೂ ಕೂಡ ಸರ್ಕಾರ ಎಚ್ಚೆತ್ಕೊಂಡು ಯಾರು ಎಷ್ಟು ದಿನ ಮುಖ್ಯಮಂತ್ರಿ ಇರ್ತಾರೆ, ಮುಂದೆ ಯಾರು ಮುಖ್ಯಮಂತ್ರಿ ಇರ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಜ್ಯದ ಜ್ವಲಂತ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದನೆ ಮಾಡುವಂತ ಕೆಲಸ ಸರ್ಕಾರ ಮಾಡಬೇಕು ಅನ್ನೋ ಆಗ್ರಹವನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ ಮಾನ್ಯ ಸಭಾಧ್ಯಕ್ಷರೇ.
ಓಕೆ ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರು.
ನಮಸ್ಕಾರ.
ಸನ್ಮಾನ್ಯ ಅಧ್ಯಕ್ಷರೇ, ಏನು ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಮತ್ತು ಚಿಂತನೆ ಎಲ್ಲ ಸಮಗ್ರವಾಗಿ ಚರ್ಚೆ ಮಾಡಬೇಕು ಅಂತಕ್ಕಂಥ ಉತ್ತರ ಕರ್ನಾಟಕದಲ್ಲೇ ಒಂದು ಸುವರ್ಣಸೌಧವನ್ನು ಕಟ್ಟಿ ನಿಜವಾಗಲೂ ಈ ಚರ್ಚೆ ಆಗಬೇಕು, ಸಮಗ್ರ ಕರ್ನಾಟಕ ಒಂದಾಗಿ ಬಾಳಬೇಕು, ಒಂದಾಗಿರಬೇಕು, ಅದರಲ್ಲಿ ಉತ್ತರ ಕರ್ನಾಟಕವು ಎಲ್ಲ ದೃಷ್ಟಿಯಿಂದ ಅಭಿವೃದ್ಧಿಯ ಪಥದಲ್ಲಿ ಹೋಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಇವತ್ತು ಚರ್ಚೆ ನಡೀತಾ ಇದೆ. ಚರ್ಚೆಯಲ್ಲಿ ವಿರೋಧ ಪಕ್ಷದ ನಾಯಕರು ಮಾತನಾಡಿದ್ದಾರೆ, ಈಗ ವಿಜಯೇಂದ್ರ ಅವರವರು ಮಾತನಾಡಿದ್ದಾರೆ. ಆದರೆ ಇಲ್ಲಿ ಉತ್ತರ ಕರ್ನಾಟಕ ಬಹಳ ಹಾವೇರಿ, ಗದಗ, ಧಾರವಾಡ, ಬೆಳಗಾಂ, ಬಾಗಲಕೋಟೆ, ಬಿಜಾಪುರ ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಕಲ್ಯಾಣ ರಾಜ್ಯಕ್ಕೆ ಸೇರಿರ್ತಕ್ಕಂಥ ಕರ್ನಾಟಕದ ಎಲ್ಲ ಕರ್ನಾ ಎಲ್ಲ ಕೇಂದ್ರಗಳು ಸೇರಿ ಒಂದು ಉತ್ತರ ಕರ್ನಾಟಕ ಆಗಿ ಈ ಕರ್ನಾಟಕದ ಸಾರ್ವಭೌಮತೆಯನ್ನು ಎತ್ತಿಡಿತಾ ಇದೆ.
ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅನ್ನೋ ಪದ ನಾವು ಕಾಲೇಜಲ್ಲಿ ಓದ್ತಟ್ಟಿಂದಲೂ ನಡೀತಲೇ ಐತೆ. ಇದೇನು ನಿಂತಿಲ್ಲ, ಯಾರ ಕಾಲದಲ್ಲೂ ನಿಂತಿಲ್ಲ ಇದು. ನಾವು ನೋಡ್ತಲೇ ಇದ್ದೀವಿ. ಇದ್ರ ಬಗ್ಗೆ ಗಂಟೆಗಟ್ಟಲೆ ಭಾಷಣಗಳು ಎಲ್ಲ ನಡೆದಿದ್ದಾವೆ. ಆದರೆ ಇಲ್ಲಿ ಉತ್ತರ ಕರ್ನಾಟಕವನ್ನು ಮೇಕೆತ್ತಬೇಕು ಅಂತಕ್ಕಂಥ ಚಿಂತನೆ ಎಲ್ಲರಿಗೂ ಬಂದರೆ ಭಾಳ ಒಳ್ಳೆಯದು. ರಾಜಕೀಯನ ಸ್ವಲ್ಪ ಸರಿಸಿ ಚಿಂತನೆ ಮಾಡಿ, ಏನು ಈ ಉತ್ತರ ಕರ್ನಾಟಕನ ಮೇಕೆತ್ತಬೇಕು ಅಂತ ಅಂತಂದರೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಏನೇನು ಯೋಜನೆಗಳನ್ನು ಇಲ್ಲಿ ತರಬೇಕು, ಇಲ್ಲಿರ್ತಕ್ಕಂಥ ವಾಣಿಜ್ಯ ಬೆಳೆಗಳ್ಯಾವು, ಈ ವಾಣಿಜ್ಯ ಬೆಳೆಗಳಿಂದ ಈ ರೈತರನ್ನು ಸಂಕಷ್ಟದಿಂದ ಪಾರು ಮಾಡೋದು ಹೆಂಗೆ ಅಂತಕ್ಕಂಥ ಭಾವನಾತ್ಮಕ ಚಿಂತನೆಯನ್ನು ಮಾಡಬೇಕು. ಬರೀ ರಾಜಕೀಯ ಉದ್ದೇಶಕ್ಕೋಸ್ಕರ ತೌಡು ಕುಟ್ಟಿದ್ರೆ ಏನು ಬರುತ್ತೆ ಹೇಳಿ? ತೌಡೇ ಬರುತ್ತೆ, ಬೇರೆದು ಬರುತ್ತಾ? ಆ ರೀತಿ ಯಾರು ತೌಡು ಕೊಟ್ಟೆ ಕೆಲಸ ಮಾಡೋದು ಬೇಡ. ಅಂಕಿ ಅಂಶಗಳನ್ನು ತಗೊಂಡು ಸಮಗ್ರವಾಗಿ ಈ ಉತ್ತರ ಕರ್ನಾಟಕವನ್ನು ಆತ್ಮಸಾಕ್ಷಿಯಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಆಗಬೇಕು.